ಲೋಕಸಭಾ ಚುನಾವಣೆ ಮುಗಿತಾ ಇದ್ದ ಹಾಗೆ bbmp ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಇಷ್ಟು ದಿನ ಆಸ್ತಿ ತೆರಿಗೆ ಕಟ್ಟದೆ ವಂಚನೆ ಮಾಡ್ತಾ ಇದ್ದ ಕಟ್ಟಡದ ಮಾಲೀಕರಿಗೆ bbmp ಬ್ರಹ್ಮಾಸ್ತ್ರ ಪ್ರಯೋಗಕ್ಕೆ ಮುಂದಾಗಿದೆ. ಸೋಮವಾರದಿಂದ ತೆರಿಗೆ ಕಳ್ಳರ ಬೆನ್ನು ಬೀಳಲು ಪ್ಲಾನ್ ಮಾಡಿದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. bbmp ಆದಾಯದ ಸಿಂಹಪಾಲು ಆಸ್ತಿ ತೆರಿಗೆಯ ಮೂಲಕ ಶೇಖರಣೆಯಾಗಬೇಕಿದೆ. ಕಳೆದ ಕೆಲವು ವರ್ಷಗಳಿಂದ ಆಸ್ತಿ ತೆರಿಗೆ ಕಟ್ಟದೆ ಕಟ್ಟಡ ಮಾಲೀಕರು ಬಿಬಿಎಂಪಿಗೆ ಟೋಪಿ ಹಾಕ್ತಿದ್ದಾರೆ. ಇದರಿಂದ ಬಿಬಿಎಂಪಿಯ ಅಭಿವೃದ್ಧಿ ಕಾರ್ಯಗಳಿಗೆ ಭಾರಿ ಹೊಡೆತ ಬಿದ್ದಿದೆ. ಹೀಗಾಗಿ ಶತಾಯಗತಾಯ ನಿರೀಕ್ಷಿತ ಮಟ್ಟದಲ್ಲಿ ತೆರಿಗೆ ಸಂಗ್ರಹ ಮಾಡಲು bbmp ಮೆಗಾ ಪ್ಲಾನ್ ಮಾಡಿಕೊಂಡಿದೆ. ಜೂನ್ 10ರಿಂದ ತೆರಿಗೆ ಬಾಕಿ ಉಳಿಸಿಕೊಂಡವರ ಆಸ್ತಿ ಸೀಸ್ ಮಾಡಲು ಪಾಲಿಕೆ ಮುಂದಾಗ್ತಾ ಇದೆ. ಆರಂಭಿಕವಾಗಿ ಬೃಹತ್ ಮೊತ್ತ ತೆರಿಗೆ ಬಾಕಿ ಉಳಿಸಿಕೊಂಡವರ ಬೆನ್ನು ಬೀಳಲು ಮುಂದಾಗ್ತಾ ಇದೆ. ತೆರಿಗೆ ಪಾವತಿಸಲು ಸಾಕಷ್ಟು ಅವಕಾಶ ಕೊಟ್ಟರೂ ಕೂಡ ತೆರಿಗೆ ಪಾವತಿಸದಿದ್ದಕ್ಕೆ ಕಠಿಣ ಕ್ರಮ ಕೈಗೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ ಅಂತಿದ್ದಾರೆ bbmp ಅಧಿಕಾರಿಗಳು.